ಅಂತ ದೇವರು ಎಲ್ಲರಿಗೂ ಎಚ್ಚರಿಕೆ ಮಾಡ್ತಿದ್ದಾನೆ. ಆದ್ರೆ ನೀವು ಯಾರು ದೇವರಿಗೆ ಕೃಪಾ ಹೊಂದಿದವನಾಗಿ ಕಾಣಿಸ್ಕಂತನೋ ಅವನು ಧನ್ಯನು. ಅವನೆಲ್ಲಿರ್ತಾನೆ ಅಂದ್ರೆ ಪರಲೋಕದಾಗಿರ್ತಾನೆ. ಆಮೇನ್. ಹಾಲೆದು ಹಾಲೆಲೂಯಾ. ಈ ಲೋಕವು ಕೆಟ್ಟೋಗಿತ್ತು, ಇದು ಅಂಚೆ ದಿನಗಳು. ಈ ದಿನಗಳಲ್ಲಿ ನೀವು ಕರ್ತನಿಗೆ ಕೃಪೆ ಹೊಂದಿದವರಾಗಿ ಕಾಣಿಸ್ಕೋಬೇಕು. ಆಮೇನ್ ಹೇಳ್ರಿ, ಆಮೇನ್. ನೀವು ಕೃಪೆ ಹೊಂದಿದವರಾಗಿ ನೀನು ತೋರಿಸ್ಕೊಂಡಿದ್ರೆ, ಕಾಣಿಸ್ಕೊಂಡಿದ್ರೆ ಕರ್ತ ನಿನ್ನ ಕರ್ಕೊಂಡೋಗಿ ಪರಲೋಕ ರಾಜ್ಯದಲ್ಲಿ ಕುಂದಿರ್ಸ್ತಾನೆ. ಆಮೇನ್. ಆ ಜನರೆಲ್ಲರೂ ಹಾಳಾಗೋದ ಸಮಯದಲ್ಲಿ ನೋಹ ನೋವಾಹನು ಒಬ್ಬನೇ ಸಿಕ್ಕಿದಾಗ ಏನ್ ಮಾಡಿದನು ನೋವಾಹನು? ನೀನು ಏನ್ ಮಾಡ್ಬೇಕಪ್ಪ, ಏನ್ ಮಾಡ್ಬೇಕು, ಕೆಲಸ ಕೊಟ್ಟಿದ್ದಾನೇನು ಅಂದ್ರೆ, ನೀನು ನಿನ್ನ ಮನೆಯವ್ರಿಗೋಸ್ಕರ ಒಂದು ಹಡಗನ್ನು ನಿರ್ಮಿಸು. ಆಮೇನ್, ಹಾಲೆಲೂಯಾ. ನೀನು ನಿನ್ನ ಮಕ್ಕಳಿಗಾಗಿ, ನಿನ್ನ ಸ್ವಸ್ಥರಿಗಾಗಿ, ನಿನ್ನ ಏತಿಗಾಗಿ, ನಿನ್ನ ಕುಟುಂಬಕ್ಕಾಗಿ ಒಂದು ಹಡಗು ನಿರ್ಮಿಸು. ದೇವರ ಮಾತು ಕೇಳಿದವನು ಏನ್ ಮಾಡ್ತಾನೆ? ದೇವರ ಮಾತು ಪ್ರಕಾರ ನಡೀತಾನೆ. ಆಮೇನ್. ದೇವರು ಏನು ಮಾಡು ಅಂತ ಹೇಳಿದಾನೆ ಅದನ್ನ ಮಾಡಕ್ಕೂ ಸಂಸಿದ್ಧನಾಗಿರ್ತಾನೆ. ನೋಹ ನೋವಾಹನ ಏನ್ ಮಾಡಿದಾನೆ? ದೇವ್ರ ಮಾತು ಹಿಡ್ಕೊಂಡಿದ್ದಾನೆ, ಹೋಗಿ ಅಡು ಹಡಗು ಪ್ರಾರಂಭ ಮಾಡಿದಾನೆ. ಆಮೇನ್. ಹಡಗು ನಿರ್ಮಾಣ ಮಾಡೋದು ಪ್ರಾರಂಭ ಮಾಡಿದಾನೆ. ಜನರಿಗೆ ಗೊತ್ತಾಗ್ಲಿಲ್ಲ, ಏ ಏನಪ್ಪಾ ನೋವಾಹನು ಏನು ನಿರ್ಮಾಣ ಮಾಡ್ತಿದ್ದಲ್ಲ ಅಂದ್ರೆ ಹಡಗು ಹಡಗು ನಿರ್ಮಾಣ. ಯಾಕೆ ಈಗ ಏನಾಗಿತ್ತು ಅಂದ್ರೆ, ನನಗೆ ದೇವರು ಹೇಳಿದ್ದಾರೆ ಮಳೆ ಬರ್ತದಂತೆ, ನಾವು ಸೇಫ್ ಆಗಿರ್ಬೇಕು, ಹಡಗು ನಿರ್ಮಿಸೋಣ. ಆಮೇಲೆ ಅವರು ಹಡಗು ನಿರ್ಮಿಸ ತಕ್ಕನ ಸುವಾರ್ತೆ ಸಾರಲ್ಪಟ್ಟಿದ್ದು ಅಲ್ಲಿರೋ ಜನರೆಲ್ಲರಿಗೂ, ಆದ್ರೆ ಯಾರು ನಂಬಲಿಲ್ಲ. ಆಮೇನ್. ಇವತ್ತು ನೀನು ಕೂಡ ದೇವರಿಗೆ ಕೃಪೆ ಹೊಂದಿದವರಾಗಿ ದೇವರ ಆಲಯಕ್ಕೆ ಬರ್ಬೇಕಂದ್ರೆ, ದೇವರಲ್ಲಿ ಪ್ರಾರ್ಥನೆ ಮಾಡ್ಬೇಕಂದ್ರೆ, ನೀನು ದೇವರ ನಂಬಿನಪ್ಪ, ನಾನು ಕುಡಿಯಲ್ಲ, ಲೋಕದಾಗ ಕೆಟ್ಟು ಹೋಗಲ್ಲ, ನಾನು ನಿಯತ್ತಾಗಿ ಬದುಕಬೇಕನ್ಕತ್ತೆ ಅಂದ್ರೆ ಲೋಕಕ್ಕೆ ಹೆಂಗ ಕಾಣಿಸ್ತ ಗೊತ್ತಾ? ಅರ್ರೆ ಬಂದನಪ್ಪ ಭಕ್ತನು. ಏನಂತದ ಲೋಕ? ಏನಮ್ಮ ಏನಂತತಿ? ಬಂದನಪ್ಪ ಭಕ್ತ, ಕುಡಿಯಲ್ಲಂತೆ, ಬಡಿಯಲ್ಲಂತೆ, ಒಡಿಯಲ್ಲಂತೆ, ಹಾಳಾಗಲ್ಲಂತೆ, ಸಿಗರೇಟ್ ಸೇದಲ್ಲಂತೆ. ಅಲ್ಲ, ಲೋಕ ಹಿಂಗೆ ಮಾತಾಡ್ತದಲ್ಲ, ಏ ನಾವು ಸೇದ್ವಿ ನೀನು ಬಾರ, ಸೇದ್ ಬಾರ, ನಾನು ಕುಡಿದಿ ನೀನು ಕುಡಿಬಾರ ಅಂತ ಲೋಕವು ಹಾಳು ಮಾಡ್ತತಿ. ಆದ್ರೆ ನೀನು ಚೆನ್ನಾಗಿರ್ಬೇಕಂದ್ರೆ ಲೋಕ ನೀನು ಒಪ್ಪುವುದಿಲ್ಲ. ಒಪ್ತದ? ಅಲ್ಲಿ ಹಡಗು ನಿರ್ಮಿಸಿದ ತಕ್ಕನ ಯಾರು ನಂಬಲಿಲ್ಲ. ನೀನು ಕೂಡ ದೇವರ ನಂಬಿ ನಿಯತ್ತಾಗಿ ಪರಿಶುದ್ಧವಾಗಿ ಬದುಕುತ್ತಿದ್ರೆ ಜನರು ಏನಂತಾರೆ ಗೊತ್ತಾ? ಈಗೇನಮ್ಮ ಕೊತ್ತ ಭಕ್ತಿ, ಹೊಸ ಭಕ್ತಿ ಏನಪ್ಪಾ ಅಂತ ಜನರು ಏನೋ ಮಾತಾಡ್ತಾರೆ. ಆದ್ರೆ ನೀನು ದೇವರ ಮಾತು ಕೇಳಿದೀಯ, ದೇವರ ಕೃಪೆ ಹೊಂದಿದೀಯ, ದೇವರಗೋಸ್ಕರ ನೀನೇನ್ ಮಾಡ್ಬೇಕಂದ್ರೆ ದೇವರು ಹೇಳಿದ್ದು ನೀನು ಮಾಡ್ಬೇಕು. ಆಮೇನ್. ನೀನು ದೇವರು ಹೇಳಿದ್ದು ಮಾಡಿದ ನಾಳೆ ನಿನ್ನ ಮನೆಗೆ ಏನ್ ಬರ್ತತಿ? ರಕ್ಷಣೆ ಬರುತ್ತದೆ. ಆಮೇನ್, ಹಾಲೆಲೂಯಾ. ಈ ನೋವಾಹನ ಮನೆಗೆ ಏನ್ ಬಂದಿತ್ತು?
ರಕ್ಷಣೆ ಬಂದಿತ್ತು. ನಲವತ್ತು ಹಗಲು ನಲವತ್ತು ರಾತ್ರಿ ಮಳೆ ಬಂದು ದೊಡ್ಡ ದೊಡ್ಡ ಪರ್ವತಗಳೇ ಮುಳುಗಿ ಹೋಗತಕ್ಕನ ಮಳೆ ನೀರು ಬಂದಾಗ ಈ ಕುಟುಂಬ ಒಂದು ಏನಾಗಿತ್ತು? ಸೇಫ್ ಆಗಿ ಎಲ್ಲಿದೆ? ನೀರಿನ ಮೇಲೆ ಮನೆ. ಅಲ್ಲೆಲೂಯ. ನೀರಿನ ಮೇಲೆ ನೋವಾಹನ ಕುಟುಂಬ ಇದೆ. ನೀರಿನ ಒಳಗ ಎಲ್ಲರೂ ಬಡ್ಕೊಂಡು ಹೋಗ್ತಿದ್ರು. ಅಷ್ಟುವರೆಗೂ ಆ ಬಾಗಿಲು ಮುಚ್ಚುವರೆಗೂ ಎಲ್ಲರಿಗೂ ಕರೆದಿರ್ತಾನೆ. ಕರೆಯಲ್ಲಂತೀರ? ಅಕ್ಕಪಕ್ಕರ್ನು ಅಮ್ಮ ಅಪ್ಪರ್ನು ಯಾರು ಬೀಗರದ ಎಲ್ಲರಿಗೂ ಕರೆದಿರ್ತಾನೆ. ಬರ್ತಾರವರು, ಏ ಹೋಗೋ ಮಾರಾಯ, ಇದೇನು ಹೊಸದಾಗಿ ಮಾಡ್ತಾ ಮಾತಾಡ್ತೀಯಲ್ಲ ಅಂತ ಎಷ್ಟು ಜನ ಹೇಳನ ಮಾಡಿರ್ಬೋದು ನೋವಾಹುನು. ಯಾಕೆ ಅಂದ್ರೆ ಅವ್ರಿಗೆ ಮಳೆ ಅಂದ್ರೆ ಗೊತ್ತಿಲ್ಲ. ಅಷ್ಟುವರೆಗೂ ಮಳೆ ಬಂದಿಲ್ಲ ಭೂಮಿಯಲ್ಲಿ. ಏಯ್, ಭೂಮಿ ಮೇಲೆ ಮಳೆ ಬಂದಿಲ್ಲ, ಅದಕ್ಕಾಗಿ ಅವ್ರು ನಂಬುತ್ತಾ ಇಲ್ಲ. ಅದು ಹೆಂಗಿರ್ತದೋ ಗೊತ್ತಿಲ್ಲ, ಮ್ಯಾಲಿಂದ ಹೆಂಗ ಬೀಳ್ತದೋ ಕೂಡ ಅವ್ರಿಗೆ ಗೊತ್ತಿಲ್ಲ. ಅಷ್ಟುವರೆಗೂ ಮಂಜು, ಒಂದು ಮಂಜು, ಈ ಬೆಳೆಗಳೆಲ್ಲ ಬೆಳೀತಾ ಇದೆ. ಆವಾಗ ಮಳೆ ಅನ್ನೋದಿಲ್ಲ. ಅದಕ್ಕಾಗಿ ಅವ್ರು ನಂಬಕ್ಕೂ ಸಾಧ್ಯವಾಗಿಲ್ಲ. ಇವತ್ತು ನೀನು ಕೂಡ ನಾನು ದೇವರ ನಂಬಿನಿ, ದೇವರು ಬರುತ್ತಾನೆ ನನಗೆ, ಮತ್ತೆ ಯೇಸು ಸ್ವಾಮಿ ಬರುತ್ತಾನೆ ಅಂದ್ರೆ ಯಾರು ನಂಬೋದಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ. ಏನಾಗಲ್ಲ, ಯಾರನ್ನ ಹೇಳಿದ್ರೆ ಗೊತ್ತಾಗ್ತದ? ಹೇಳಿದ್ರೆ ಗೊತ್ತಾಗಲ್ಲ. ಆದ್ರೆ ದೇವರಂತಂದ್ರೆ ನೋಡಿ ನಂಬು ಕಂಟೆ, ನೋಡದಂಗ ನಂಬುವನೇ ಧನ್ಯನು. ಆಮೇನ್, ಹಾಲೆಲೂಯಾ. ನೀನು ನೋಡಿ ನಂಬುತ್ತೆ ಅಂದ್ರೆ ಅವಾಗ ಸಮಯ ಇರ್ತದೋ ಇಳದಾಗ ಹೋಗ್ತದೋ ಗೊತ್ತಿಲ್ಲ. ಅವರು ಮಳೆನು ನೋಡಿ ನಂಬಬೇಕು ಅನ್ಕೊಂಡಿದ್ರು. ಆ ಸಮಯ ಅವ್ರಿಗೆ ಏನಾಗಿತ್ತು? ಲಾಭಕರವಾಗಿತ್ತ, ನಷ್ಟಕರವಾಗಿತ್ತ? ಆದ್ರೆ ದೇವರಂತಾನೆ ನೀನು ನಿನ್ನ ಮನೆಯವರು ಸೇಫ್ ಆಗಿ ಇರ್ಬೇಕು. ಆಮೇನ್. ನೀನು ನನ್ನ ಕೃಪೆ ಹೊಂದ್ಕೊಂಡಿದೀ, ನೀನು ನಿನ್ನ ಕುಟುಂಬಕ್ಕಾಗಿ ಒಂದು ರಕ್ಷಣೆ ನಿರ್ಮಿಸ್ಕೆ, ಒಂದು ಓಡ ನಿರ್ಮಿಸಂದ್ರೆ, ಈಗ ನಾನು ನಿಮ್ಗೆ ಹೇಳ್ತೀನಿ ನೋಡ್ರಿ, ದೇವರು ಬರುವಂತ ಸಮಯ ಹತ್ತಿರವಾಗಿದೆ. ನೀನು ನಿನ್ನ ಮಕ್ಕಳು ರಕ್ಷಣೆ ಒಂದು ರಕ್ಷಣದಲ್ಲಿ ನೀನು ಸೇರಿದ್ರೆ ನಾಳೆ ನಿಮ್ಗೆ ಸೇಫ್ ಝೋನ್ ಸಿಗ್ತದೆ ನಾಳೆ. ಆಮೇನ್. ಒಂದು ಸಮಾಧಾನ ಸ್ಥಳ ಸಿಗ್ತತಿ, ನೆಮ್ಮದಾಗಿ ಸ್ಥಳ ಸಿಗ್ತತಿ. ಈಗ ಯಾ ಯೇಸು ಕ್ರಿಸ್ತು ಒಳಗೆ ಯಾರು ಬರ್ತಾರೋ ಅವ್ರಿಗೆ ರಕ್ಷಣೆ ಇದೆ. ಆಮೇನ್, ಹಲ್ಲೆಲೂಯಾ. ಯೇಸು ಕ್ರಿಸ್ತು ಪ್ರಭು ಒಳಗೆ ಯಾರು ಬರ್ತಾರೋ ಅವ್ರಿಗೆ ರಕ್ಷಣೆ ಇದೆ. ಅವಾಗ ಆ ಹಡಗು ಒಳಗೆ ಯಾರು ಹೋಗಿದಾರೋ ಅವ್ರಿಗೆ ರಕ್ಷಣೆ ಇದೆ. ಈ ಕಾಲದಲ್ಲಿ ಯೇಸು ನಮ್ಗೆ ಹೆಂಗಿದ್ದಾನೆ ಯೇಸು ಪ್ರಭು, ಆ ಕಾಲದಾಗ ಯೇಸು ಪ್ರಭು ಪ್ರತ್ಯಕ್ಷತೆ ಹೆಂಗ ಕಾಣಿಸ್ತಂದ್ರೆ ಹಡಗು ರೂಪವಾಗಿ ಕಾಣಿಸಿತ್ತು. ಆಮೇನ್, ಹಲ್ಲೆಲೂಯಾ. ಆ ಮನೆಯವರು ರಕ್ಷಿಸಲಿಕ್ಕೆ ಆ ನೋವಾಹನಿಗೆ ಆಶೀರ್ವಾದಕರವಾಗಿದ್ದು, ಇವತ್ತು ನಮ್ಗೆ ಯೇಸು ಪ್ರಭು ಅಷ್ಟು ಆಶೀರ್ವಾದ ಆಗಿದೆ. ಆಮೇನ್. ಯಾರು ಯೇಸು ಪ್ರಭು ಒಳಗೆ ಬರ್ತಾರೋ, ಯಾರು ಸಭೆ ಒಳಗೆ ಬರ್ತಾರೋ ಅವರು ನಾಳೆ ಪರಲೋಕ ರಾಜ್ಯಕ್ಕೆ ಹೋಗ್ತಾರೆ. ಆಮೇನ್, ಹಲ್ಲೆಲೂಯಾ. ಮತ್ತೆ ನೀವೇನ್ ಮಾಡ್ಬೇಕಂದ್ರೆ ದೇವರ ಕೃಪೆ ಹೊಂದಿದವರಾಗಿ ದೇವರು ಹೇಳ್ದಾಗ ಮಾಡಬೇಕು, ದೇವರಿಗೋಸ್ಕರ ಬದುಕಬೇಕು. ನಾಳೆ ಕರ್ತನು ಬಂದಿದಾಗ, ಶ್ರಮಗಾಲ ಬಂದಿದಾಗ, ಕಷ್ಟಕಾಲ ಬಂದಿದಾಗ ನೀವು ರಕ್ಷಣೆ ಹೊಂದಿದವರಾಗಿ ಪರಲೋಕ ರಾಜ್ಯದಾಗಿರ್ತೀರ. ಆಮೇನ್, ಹಲ್ಲೆಲೂಯಾ.